ರೈತರು ತಾವೆಷ್ಟು ಬೆವರು ಸುರಿಸಿ ಹಗಲು ರಾತ್ರಿ ಮಳೆ ಚಳಿ ಅನ್ನದೇ ದುಡಿದರು ಬಹುಶಃ ಭೂಮಿಗೆ ಹಾಕಿದ ಬಡ್ಡಿ ಬೀಜ ಸಾಲದ ತೀರುವಷ್ಟರಲ್ಲಿ ರೈತನ ಜೀವನ ಹುಣಸೆ ಮರದಂತೆ ಮುಪ್ಪಾಗುವುದೇ ವಿನಃ ಈ ಮುಂದಿನ ವರ್ಷ ಭೂಮಿ ಬೆಳೆಬೋದು, ಬೆಳೆಗೆ ತಕ್ಕ ಬೆಲೆ ಸಿಕ್ಕೀತು ಅಂತ ಕನಸು ಕಾಣುವುದೇ ವಿನಃ ಕನಸು ನನಸಾಗುವುದು ಬಹಳ ದೂರ.
ಸ್ವಾಮಿ, ಹಿಂದೆಗೋ ಉಸಿರು ಹಾಕದ ದೇವರ ಮುಂದೆ ನಿಂತಿದ್ರಲ್ಲ, ಏನಾಯ್ತು?
ಶೀಲಾ, ರೈತ ಭೂಮಿಯಲ್ಲಿ ಬೇಸರ ಮಾಡಿಕೊಳ್ಳದೆ ದುಡಿದರು ರೈತನ ಗೋಳಿನ ಕತೆಗೆ ಅಂತ್ಯವೇ ಇಲ್ಲವೇ?
ಸ್ವಾಮಿ, ರೈತ ಪಟ್ಟ ಕಷ್ಟಕ್ಕೆ ಒಂದು ಫುಲ್ ವಿರಾಮ ಚಿಹ್ನೆ ಅಂತ ಆ ದೇವರು ಇಟ್ಟೇ ಇರ್ತಾನೆ. ಈ ಭೂಮಿ ತಾಯಿಯಲ್ಲಿ ಕಷ್ಟಪಡೆಯೋ ದುಡಿಯೋದು ಸಾಕೋ ನಮಗೆ. ಈ ವರ್ಷವಲ್ಲಿದ್ದಿದ್ರೆ ಮುಂದಿನ ವರ್ಷ ಒಳ್ಳೆಯ ಬೆಲೆಯನ್ನ ಆ ತಾಯಿ ಕೊಟ್ಟೇ ಕೊಡ್ತಾಳೆ.
ಶೀಲಾ, ಮನೆ ಮಂದಿ ಎಲ್ಲ ಕೂಡಿಕೊಂಡು ಬೆಳೆದ ಮಾಲನ್ನು ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗಿ ಮಾರಿ ಬಂದ ಹಣ ಎಷ್ಟು ಗೊತ್ತೇ? ಐವತ್ತು ಸಾವಿರ. ಅದರಲ್ಲಿ ಕಮಿಷನ್, ಬೀಜ ಗೊಬ್ಬರದ ಬಡ್ಡಿ ಸಾಲ ಮುರಿದುಕೊಂಡು ಕೇವಲ ಹತ್ತು ಸಾವಿರ ಉಳಿದಿದೆ ಶೀಲಾ, ಹತ್ತು ಸಾವಿರ ಉಳಿದಿದೆ. ಅಂದಾಗ ರೈತ ಉದ್ಧಾರವಾಗುವುದು ಕನಸಿನ ಮಾತು.
ರೀ, ರೈತ ದುಡಿದ ಬೆಳೆಗೆ ಬೆಲೆ ಸಿಕ್ಕಿಲ್ಲ ಅಂತ ಕೈಕಟ್ಟಿ ಕುಳಿತರೆ ರೈತನಿಗೆ ಮತ್ತಷ್ಟು ತ್ರಾಸು. ಅದೇ ರೈತ ರೈತರನ್ನು ಒಟ್ಟುಗೂಡಿಸಿಕೊಂಡು ಆ ಸರ್ಕಾರದ ವಿರುದ್ಧ ಹೋರಾಡಿದ್ರೆ ರೈತನಿಗೆ ಒಂದು ಬೆಲೆ ಸಿಗೋದು.
ಶೀಲಾ, ರೈತನ ಕಷ್ಟ ನಷ್ಟಗಳನ್ನು ಸರ್ಕಾರಕ್ಕೆ ಮನವಿ ಮನವರಿಕೆ ಮಾಡಿಕೊಡಲು ಊರಿಗೊಬ್ಬ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತ ವ್ಯಕ್ತಿ ಉದಯಿಸಿ ಬಂದರೆ ಸರ್ಕಾರ ರೈತರ ಮಾತನ್ನು ಕೇಳುತ್ತದೆ. ಶೀಲಾ, ಇಲ್ಲವಾದರೆ ರೈತನ ಬಾಳು ಕಣ್ಣೀರಿನ ಗೋಳಿನ ಕಥೆಯಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಶೀಲಾ, ಯಾವುದೇ ಸಂದೇಹ ಇಲ್ಲ.
ಹಾಗಂತ ಕೈ ಕಟ್ಟಿಕೊಳ್ಳು ಕೈ ಕಟ್ಟಿಕೊಂಡು ಕೂತ್ಕೊಳ್ಳೋದು ಬಿಟ್ಟು ಹಳ್ಳಿಯಲ್ಲಿರುವ ರೈತರನ್ನು ಒಗ್ಗುಟ್ಟಿ ಒಗ್ಗೂಡಿಸಿ ಒಗ್ಗಟ್ಟಿನ ಮಂತ್ರವನ್ನ ಅವರ ಕಿವಿಯಲ್ಲಿ ಬೋಧಿಸಿದ್ರೆ ಈಗ ರೈತನಿಗೆ ಬೆಳೆ ಸಿಗುತ್ತೆ ರೀ.
ಶೀಲಾ, ಇಂದಿನಿಂದ ಈ ಮೈಲಾರಿಯ ಕಾಯಕವೇ ಅದು. ಅಂದ ಹಾಗೆ ಸಾಗರ್ ಸೊರಜೆಯಲ್ಲಿ ಕಾಣ್ತಾನೆ ಇಲ್ಲಲ್ಲ.
ಮನೆಯಲ್ಲಿ ಕೂತು ಬೇಸರವಾಗಿರ್ಬೇಕು, ಸಿನಿಮಾ ಗಿನಿಮಾ ನೋಡೋಕೆ ಅಂತ ಹೋಗಿರ್ಬೋದೇನೋ.
ಹೌದಾ, ತುಂಬ ಸಂತೋಷವಾಯಿತು ಕಣೆ.
ಅದು ಹೇಗೆ
ಅದು ಹೀಗೆ.
ರೀ? ಬಿಡ್ರಿ, ಈಗಾಗಲೇ ನೀವೀಗ ತಂದೆ ಆಗ್ತಾ ಇದ್ದೀರಾ.
ಏನು, ನಾನು ತಂದೆ ಆಗ್ತಾ ಇದ್ದೀನ? ಈ ಶುಭವಾರ್ತೆಯಲ್ಲಿ ನುಡಿಸುವ ಒಂದು ಪ್ರೇಮಗೀತೆಯನ್ನು.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನೀನೇ ಈ ಜೀವನ, ನೀನೇ ಈ ಜೀವನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ.
ಮನಸಲ ನೀನೆ, ಕನಸಲ ನೀನೆ, ನೀನಿರದೇ ಇರಲಾರೆ ನಾನು. ಮನದಲ್ಲಿ ನೀನು ನೆಲೆಸಿರುವಾಗ ನೀನಿರದೇ ಇರಲಾರೆ ನಾನು.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನಾ, ನೀನೇ ಜೀವನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನೀನೇ ಈ ಜೀವನ. ನನ್ನ ಮನದ ಅರಮನೆಯಲ್ಲಿ ನಲ್ಲೆ ನೀ ಒಂದು ನಿಂತೆ, ಕಾಣದೆ ನೀನು ಹೋದರೆ ನಾನು ಇರಲಾರೆ ಎಂದೆಂದು ನಿಂತೆ. ನನಗಾಗಿ ನೀ ನಿನಗಾಗಿ ನಾ, ನೀನೇ ಈ ಜೀವನ, ನೀನೇ ಈ ಜೀವನ. ಸಂಗಾತಿಯೇ ಸಂಗಾತಿಯೇ ನೀನೆ ನನ್ನಯ ಕವನ, ಜೊತೆಗಾತಿಯೇ ಜೊತೆಗಾತಿಯೇ ಮಧುರ ನಮ್ಮಯ ಮಿಲನ. ಇರಲಾರೆ ಬಾ ಚಿನ್ನ, ಮರೆಯದಿರು ನೀ ನನ್ನ, ನೀನೆ ನನ್ನಯ ಜೀವನ, ಸಾಗಲಿ ಸುಖ ಪಯಣ. ಸಂಗಾತಿ ಸಂಪ್ರೀತಿ ಸಂಗಾತಿ ಸಂಪ್ರೀತಿ.
ಆರಾಧನೆ ಅಭಿನಂದನೆ ನಿನಗೆ ನನ್ನಯ ನಮನ. ಈ ಬಂಧನ ಚಿರನೂತನ ಮಧುರ ನಮ್ಮಯ ಮಿಲನ. ಜೊತೆಯಲ್ಲಿ ನೀನಿರುವೆ, ಕಣ್ಣಲ್ಲಿ ನೀ ತುಂಬಿ, ನೀನು ನನ್ನಯ ಕವನ ಬಾಳಲಿ ನವಚೇತನ. ಸಂಗಾತಿ ಸಂಪ್ರೀತಿ, ಸಂಗಾತಿ ಸಂಪ್ರೀತಿ.
ನೀ ನಡೆವ ಹಾದಿಗೆ ಹೂರಾಸಿ ಚೆಲ್ಲುವೆ, ಜೀವನದಿ ಸಂತೋಷವನ್ನು ನಿನಗೆಂದು ನೀಡುವೆ, ನಿನಗಾಗಿ ಪ್ರಾಣವ ಕೊಡುವೆ ನನ್ನಾನೆಗೂ, ನಿನಗಾಗಿ ಪ್ರಾಣವ ಕೊಡುವೆ ನನ್ನಾನೆಗೂ.
ಹೌದಾ?
ಯುಗ ಉರುಳಿ ಯುಗ ಬರಲಿ, ಪ್ರತಿ ಕ್ಷಣವೂ ನೆನೆಯುತ್ತಲಿ, ನಿನಗಾಗಿ ಕಾಯುವೆ, ನಿನಗಾಗಿ ಕಾಯುವೆ. ಸಂಗಾತಿ ಸಂಪ್ರೀತಿ, ಸಂಗಾತಿ ಸಂಪ್ರೀತಿ.
ಆರಾಧನೆ ಅಭಿನಂದನೆ ನಿನಗೆ ನನ್ನಯ ನಮನ. ಈ ಬಂಧನ ಚಿರನೂತನ ಮಧುರ ನಮ್ಮಯ ಮಿಲನ.
ಪೊಲೀಸ್ರೇ ಬನ್ನಿ ಸರ್. ನನ್ನ ತಂದೆಯರು ನನಗೆ ಅಂತ ಐದು ತೊಲೆ ಬಂಗಾರದ ಸರವನ್ನು ಕೊಟ್ಟಿದ್ರು. ಈ ಪಾಪಿಗಳು ಕದ್ದು ನಿಂತಿದ್ದಾರೆ, ಕೇಳಿ ವಿಚಾರಿಸಿ.
ಹೌದು ಸರ್, ನನ್ನ ಹೆಂಡತಿ ಹೇಳುದು ನಿಜ.
ಮೈಲಾರಿ, ನಿಮ್ಮ ಸೊಸೆ ನಿಮ್ಮ ತಮ್ಮ ಹೇಳುವ ಮಾತು ನಿಜ ತಾನೇ?
ಸರ್, ಈ ಊರಿಗಷ್ಟೇ ಅಲ್ಲ, ಸುತ್ತ ಹತ್ತು ಹಳ್ಳಿಗೆ ಗೊತ್ತು ರೈತ ರಾಮಣ್ಣನ ಮನೆತನ ಎಂಥದ್ದು ಅಂತ. ಅಂದ ಮೇಲೆ ನೀವೇ ಊಹೆ ಮಾಡಿ ಸರ್.
ಸರ್, ಇವರ ಕಣ್ಣಿಗೆ ಕನಿಕರ ಪಡೋದನ್ನ ಬಿಟ್ಟು ಮೊದಲು ವಿಚಾರಿಸೋದನ್ನ ಕಲ್ತ್ಕೊಳ್ಳಿ.
ಮಿಸಸ್ ಸರೋಜ, ನಿನ್ನಿಂದ ನಾನು ನೀತಿ ಪಾಠ ಕಲಿಯಬೇಕಾಗಿಲ್ಲ. ಮೈಲಾರಿ, ನಿಮ್ಮ ನಿಮ್ಮ ಸೊಸೆ ನಕ್ಲೆಸ್ ಕದ್ದಿದ್ದು ನಿಜ ತಾನೇ?
ಸರ್, ಹುಟ್ಟಿ ಇಷ್ಟು ದೊಡ್ಡವನಾದರೂ ಒಂದು ಸೂಜಿ ಮಣಕನ್ನು ಕದ್ದಿಲ್ಲ. ಅಂದ ಮೇಲೆ ನನ್ನನ್ನು ನಂಬಿ ಸರ್.
ಹಾಗಾದರೆ ಇದ್ದ ಇಬ್ಬರಲ್ಲಿ ಕದ್ದವರು ಯಾರು?
ಅಣ್ಣ, ಈ ರಾಕ್ಷಸ ಮಾತನ್ನ ನೀನು ನಂಬ್ತೀಯ?
ತಂಗಿ, ನಮ್ಮ ಪೊಲೀಸ್ ಸ್ಟೇಷನ್ಗೆ ಯಾರೇ ಕಂಪ್ಲೇಂಟ್ ಕೊಟ್ಟರು ನಾವು ಬಂದು ವಿಚಾರಣೆ ಮಾಡೋದು ನಮ್ಮ ಕರ್ತವ್ಯಮ್ಮ.
ಸರ್, ಇವ್ರ ಕಣ್ಣೀರಿಗೆ ಯಾಕೆ ನೀವು ಇಷ್ಟೊಂದು ಕನಿಕರ ಪಡ್ತಾ ಇದ್ದೀರಿ? ಮೊದಲು ಯಾರು ಕದ್ದಿದ್ದಾರೆ ಅಂತ ಸ್ವಲ್ಪ ವಿಚಾರಿಸಿ.
ಹಾಗಾದ್ರೆ ಇದ್ದ ಇಬ್ಬರಲ್ಲಿ ಕದ್ದವರು ಯಾರು?
ಮೈದುನ, ಈ ನಿನ್ನ ಇಬ್ಬರು ಅಣ್ಣಂದಿರು ನಿನ್ನ ಶ್ರೇಯಸ್ಸಿಗಾಗಿ ಕಷ್ಟಪಟ್ಟು ದುಡ್ದಿದ್ದಾರಪ್ಪ. ಆದ್ರೆ ಸೊಸೆಯ ಸರವನ್ನು ಕದಿಯುವಷ್ಟು ಮೂರ್ಖರಲ್ಲ.
ಅಂದ್ರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ತಿಳಿದುಕೊಂಡಿದ್ದೀನಕ್ಕ?
ತಂಗಿ, ನಿನ್ನ ತಲೆಯನ್ನ ಯಾರೋ ಚೆನ್ನಾಗಿ ಕೆಡಿಸಿದ್ದಾರೆ ನೋಡು. ಧರ್ಮವಂತನಂತ ಅಣ್ ನಿನ್ನ ಮಾವನ ಮೇಲೆ ಈ ರೀತಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದೆಯಲ್ಲ ನೋಡು. ನಮ್ಮ ಮನೆತನನ ಬೀದಿಗೆ ತರಬೇಡಮ್ಮ.
ನೋಡಿದ್ರ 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 ನಿಮ್ಮ ಅತ್ತಿಗೆ ಯಾವ ರೀತಿ ಹೇಳ್ತಿದ್ದಾಳೆ ಅಂತ ನೋಡ್ರಿ.
ಅತ್ತಿಗೆ, ನೀನು ಇನ್ನೊಂದು ಮನೆಯಿಂದ ಬಂದು ಹೆಣ್ಣು ಎನ್ನುವುದು ನಿನಗೆ ನೆನಪಿರಲಿ. ಸರ್, ಏನು ನೋಡ್ತಾ ನಿಂತಿದ್ದೀರಾ? ಇವ್ರನ್ನ ವಿಚಾರಿಸಿ.
ಸರ್, ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಾವು ಕಳ್ಳರು ಅಲ್ಲ, ಸುಳ್ಳರು ಅಲ್ಲ, ಸತ್ಯ ನ್ಯಾಯಕ್ಕೆ ಶಿರಬಾಗಿ ನಡೆಯುವ ಮುಗ್ಧ ರೈತರು ಸರ್ ನಾವು.
ಸರ್, ಇವರಿಬ್ಬರಿಗೂ ನಿಮ್ಮ ಕೈ ರುಚಿ ನಾಲ್ಕು ಸೊನ್ನೆ ತೋರಿಸಿ, ಅವಾಗ ಗೊತ್ತಾಗುತ್ತದೆ ಸತ್ಯ.
ಸಾರಿ Mylari, this is my order. ತಂಗಿ ಶೀಲಾ, ಚಿನ್ನದ ನಕಲಿಸನ್ನು ಎಲ್ಲಿಯಾದರೂ ಬಚ್ಚಿಟ್ಟಿದ್ದೇನಮ್ಮ?
ಅಣ್ಣ, ಈ ನನ್ನ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಾವು ಅದನ್ನು ಕದ್ದಿಲ್ಲ ಅಣ್ಣ.
ಏ ಪೊಲೀಸ್, ಬಾ ಹೋಗೋಣ.
ನಿಲ್ಲಿ ಇನ್ಸ್ಪೆಕ್ಟರ್, ಇಷ್ಟಕ್ಕೆ ಕತೆ ಮುಕ್ತಾಯವಾಗಲಿಲ್ಲ. ಒಳಗಿರುವ ನನ್ನ ಅತ್ತಿಗೆ ಸೂಟ್ಕೇಸನ್ನು ಚೆಕ್ ಮಾಡೋಕೆ ಹೇಳಿ.
ಏ ಪೊಲೀಸ್, ಶೀಲಾ ಸುಟ್ಕೇಸನ್ನು ಒಳಗೆ ಸುಟ್ಕೇಸನ್ನು ಚೆಕ್ ಮಾಡಿತಾವ, ಅದ್ರಲ್ಲಿ ಏನಾರಾದ್ರೂ ಸಿಕ್ಕರೆ ತಗೊಂಡು ಹೊರಗೆ ಬಾ.
ಇವ್ರು ಯಾವ ಪೊಲೀಸ್ರಿ? ಏನು ಹೇಳಂಗ ಸುಮ್ಮನೆ ಹೊಂಟ್ಬಿಟ್ರಲ್ಲ, ಎಲ್ಲ ನಾವೇ ಹೇಳ್ಬೇಕೇನು?
ಹೇಳಿದಾರಮ್ಮ.
ಕದ್ದು ಎಲ್ಲೆಲ್ಲಿ ಬಚ್ಚಿಟ್ಟಿರ್ತಾರೋ ಏನೋ. ಬಡಕಲ್ ಕಡ್ಡಿ ಅಂತಂಗಿದ್ರು ಬಾರಿ ಅದಳಾಕಿ, ನಂಬಾಡ್ರಿ ನಿಮ್ಮ ಅತ್ತಿಗೆನ. ಹ್ಮ್ ಕದ್ ಕದ್ ಹೆಂಗ್ ಮಾಡ್ತಾಳ ನೋಡ್ರಿ, ಹೆಂಗ್ ನಿಂತಾಳ ದುರ್ಗಕ್ಕನ್ ಮಾರವ್ ನಿಂತಂಗ.
ನೋಡ್ರಿ ಇಲ್ಲಿ.
ಸರ್, ಇದು ಶೀಲಾ ಸೂಟ್ಕೇಸಲ್ಲಿ ಸಿಕ್ಕಿದೆ.
ನೋಡಿದ್ರಾ, ನನ್ನ ಮಾತು ನೀವು ಕೇಳಿಲ್ಲ ನೋಡಿ.
ಸರ್, ನೋಡಿದ್ರೆ ಇವ್ರೆಂತ ನಯವಂಚಕರು ಅನ್ನುವುದು.
ಸರ್, ಇದರಲ್ಲಿ ಏನೋ ಮೋಸ ನಡೆದಿದೆ ಸರ್. ಒಡ ಹುಟ್ಟಿದ ತಮ್ಮನ ಹೆಂಡತಿಯ ಚಿನ್ನದ ಸರವನ್ನು ಕದಿಯುವಷ್ಟು ಸ್ವಾರ್ಥಿಗಳು ನಾವಲ್ಲ ಸರ್, ಸ್ವಾರ್ಥಿಗಳು ನಾವಲ್ಲ
ಸರ್. ಇವರ ಮಾತುಗಳನ್ನೇನು ಕೇಳ್ತೀರಿ? ಮೊದಲು ಕೈಗಳಿಗೆ ಕೋಳ ಹಾಕೊಂಡು ಹೊರಗ್ ಕರ್ಕೊಂಡು ಹೋಗಿ, ಆಮೇಲೆ ಬುದ್ಧಿ ಬರುತ್ತೆ.
ಮೈಲಾರಿ, ನಿಮ್ಮ ಮನೆತನ ಎಂಥದ್ದು, ನಿಮ್ಮ ಅಣ್ಣ ತಮ್ಮರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಆದರೆ ಏನು ಮಾಡೋದು, ಇದೇ ಇಲ್ಲದೆ ನಿಮ್ಮಿಬ್ಬರ ಕೈಗೆ ಬೇಡಿ ತೋರಿಸಬೇಕಾಗಿದೆ.
ಸರ್. ನಿಮ್ಮ ಡ್ಯೂಟಿಯನ್ನು ನೀವು ಮಾಡಿ. ತಮ್ಮನು ಒಡ ಹುಟ್ಟಿದ ತಮ್ಮ ಚೆನ್ನಾಗಿ ಓದಿ ಒಳ್ಳೆ ನೌಕರಿ ಪಡೆದು ಹಗಲು ರಾತ್ರಿ ದುಡಿದು ಗಂಡ ಹೆಂಡತಿ ಕತ್ತೆಯಂತೆ ದುಡಿದು ಹಣ ಕೊಟ್ಟ ಉಪಕಾರವನ್ನು ಈ ರೀತಿ ತೀರಿಸ್ತಾ ಇದ್ದಾನೆ. ಪರವಾಗಿಲ್ಲ ತಮ್ಮ, ಕುದುರೆಗೆ ಹುಲ್ಲು ತೋರಿಸಿ ಕೊಲ್ಲುವ ಈ ನಿನ್ನ ಕೃತ್ಯಕ್ಕೆ ಮೆಚ್ಚಿಕೊಂಡೆ. ಈ ರೀತಿ ನಿನ್ನ ಅಣ್ಣಂದಿರಿಗೆ ಹೆಂಡತಿಯ ಮಾತು ಕೇಳಿ ಪ್ರಮ್ ಅಪಮಾನ ಮಾಡುವುದಕ್ಕಿಂತ ನಮಗೆಲ್ಲರಿಗೂ ಒಂದು ತೊಟ್ಟು ವಿಷವನ್ನು ಕೊಟ್ಟು ನೀವಿಬ್ಬರೇ ಗಂಡ ಹೆಂಡತಿ ಈ ಮನೆಯಲ್ಲಿ ಹಾಯಾಗಿ ಎಲ್ಲವನ್ನು ಕಳೆದುಕೊಂಡು ಕುಣಿದಾಡಬಹುದಿತ್ತಲ್ಲ ಸಾಗರ್.
ಅಣ್ಣ, ಮಾಡೋದೆಲ್ಲ ಮಾಡಿ ಈ ಸಮಾಜದ ಎದುರಿಗೆ ಎಂತ ಪುಣ್ಯವಂತನೆಂದು ಪೋಜು ಕೊಡುತ್ತೀಯಲ್ಲ.
ಹೌದಪ್ಪ ಮೈದಿನ, ನಿನ್ನ ಅಣ್ಣಂದ್ರು ಪುಣ್ಯವಂತರು ಧರ್ಮವಂತರು ಆಗಿದ್ರಿಂದಲೇ ನೀನು ಇಷ್ಟೊಂದು ಓದಿ ವಿದ್ಯಾನ ವಿದ್ಯಾವಂತನಾಗೋದಕ್ಕೆ ಸಾಧ್ಯ ಆಗಿದ್ದು ಅದು ನಿನಗೂ ನೆನಪಿರ್ಲಿ.
ತಮ್ಮ, ಈಗ ನೀನು ಯಾರ ಮಾತನ್ನು ಕೇಳಿ ಜೀವಕ್ಕೆ ಜೀವ ಕೊಡುವ ಅಣ್ಣಂದಿರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಮ ಗೌರವಕ್ಕೆ ಮಸಿ ಬಳಿದೆಯಲ್ಲ, ಈಗ ನಿನ್ನ ಮನಸ್ಸಿಗೆ ಶಾಂತಿ ಆಯ್ತಾ? ಆದರೆ ಒಂದು ಮಾತು, ಈಗ ನೀನು ಯಾರ ಮಾತನ್ನು ಕೇಳಿ ನಮಗೆ ಶಿಕ್ಷೆಯನ್ನು ಕೊಡಿಸಿದೆಯೋ ನಾಳೆ ಅವರಿಂದಲೇ ಶಿಕ್ಷೆಯನ್ನು ಅನುಭವಿಸಿ ನಮ್ಮನ್ನು ಹುಡುಕಿಕೊಂಡು ಬರುವ ಕಾಲ ದೂರ ಉಳಿದಿಲ್ಲ ತಮ್ಮ, ಜ್ಞಾಪಕದಲ್ಲಿರಲಿ.
ಮುಂದಿನ ಭವಿಷ್ಯ ಯಾರಿಗೆ ಬೇಕು? ಇನ್ಸ್ಪೆಕ್ಟರ್, ಇವರನ್ನು ಬಂಧಿಸಿ.
ಏ ಪೊಲೀಸ್, ಇವರ ಕೈಗೆ ಬೇಡಿ ತೋರಿಸು. ಮೈಲಾರಿ, ನೀನೊಬ್ಬ ಕಳ್ಳಲ್ಲ ಅನ್ನೋದು ಜ್ಞಾಪಿಸಪಡಿಸಲು ಆ ನ್ಯಾಯಾಲಯವಿದೆ.
ಸರ್, ನ್ಯಾಯ ಎಲ್ಲಿದೆ? ನ್ಯಾಯ ಉಳಿಯುವುದಾದರೂ ಎಲ್ಲಿ? ಒಂದೇ ರಕ್ತ ಹಂಚಿಕೊಂಡು ಒಡ ಹುಟ್ಟಿದ ತಮ್ಮನೇ ಹೆಂಡತಿಯ ಗುಲಾಮನಾಗಿ ಸತ್ಯವಂತರಿಗೆ ಬೇಡಿ ತೊಡಿಸಿದ ಮೇಲೆ ಇನ್ನೆಲ್ಲಿದೆ ಸರ್ ನ್ಯಾಯ? ಮಾಡಿಕೊಂಡ ಹೆಂಡತಿಯನ್ನು, ಒಡ ಹುಟ್ಟಿದ ಅಕ್ಕ ತಂಗಿಯರನ್ನು ದೊಡ್ಡವರ ಮಂಚಕ್ಕೆ ಹಾಕಿ ಕಾದಿ ತೊಟ್ಟವನೇ ಇಂದು ಗಾಂಧಿವಾದಿ. ಸರ್ಕಾರದ ಅಧಿಕಾರಿಗಳು ಹಣ ಕೊಡುವ ಸೂಳ್ಯರ ಕೈವಶವಾಗಿರುವಾಗ ಪತಿವ್ರತೆ ಬಂದು ನ್ಯಾಯ ಕೇಳಿದರೆ ನಾಳೆ ಬಾ ಎಂದು ಹೇಳುವರೇ ತುಂಬಿಕೊಂಡಿರುವಾಗ ಸತ್ಯವಂತರಿಗೆ ನ್ಯಾಯ ಸಿಗುವುದು ಎಲ್ಲಿ ಸರ್? ನ್ಯಾಯವಂತರಿಗೆ ನ್ಯಾಯ ಸಿಗುವುದು ಕತ್ತಲಲ್ಲಿ ಸೂರ್ಯನು ಹುಡುಕುವುದು ಎರಡು ಒಂದೇ ಸರ್.
ಮೈಲಾರಿ, ತಾಳಬೇಕು, ತಾಳಿದವನು ಬಾಳಲೇಬೇಕು. ಮನುಷ್ಯರಿಲ್ಲತ್ತ ಮನುಷ್ಯತ್ವವನ್ನು ಗಾಳಿ ನೀರಾದರೂ ಮರಗಳಾದರೂ ಕೇಳಲೇಬೇಕು.
ಸರ್, ಗಾಳಿ ದುರ್ಗಂಧವಾಗಿದೆ, ನೀರು ಕಲ್ಮಶವಾಗಿದೆ, ಮರ ಕಡಿದು ನಾಶವಾದ ಮೇಲೆ ಇನ್ನು ನಮ್ಮಂಥವರು ಸತ್ತು ಆ ಶಿವನ ಹತ್ತಿರ ಕೇಳುವುದು.
ಮೈಲಾರಿ, ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಯಾವತ್ತಿದ್ದ ಯಾವತ್ತಿದ್ದರೂ ಅಮರ ಜ್ಯೋತಿ ಇದ್ದಂತೆ.
ಸರ್, ಸತ್ಯ ಸತ್ಯ ಎಂದು ಸತ್ಯ ಹರಿಶ್ಚಂದ್ರ ಸುಡುಗಾಡನ್ನು ಕಾದ, ಧರ್ಮ ಧರ್ಮ ಎಂದು ಪಾಂಡವರು ವನವಾಸಕ್ಕಾದರು. ಇಡೀ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ಪ್ರಜಾ ಜನತೆಗೆ ನ್ಯಾಯ ಎನ್ನುವುದು ದೊರಕಿಸಿಕೊಟ್ಟ ಪುಣ್ಯಾತ್ಮನನ್ನೇ ನಮ್ಮವರೇ ಗುಂಡಿಟ್ಟು ಕೊಲ್ಲಲಿಲ್ಲವೇ? ಇನ್ನು ಇಡೀ ಶರೀರವೇ ತಮ್ಮನ ಶ್ರೇಯಸ್ಸಿಗಾಗಿ ದುಡಿದ ಹೃದಯಕ್ಕೆ ಮೋಸವೆಂಬ ಚೂರಿ ಇರಿದ ಮೇಲೆ ಅದು ಹೇಗೆ ಸರ್ ಸತ್ಯ ನ್ಯಾಯ ನೀತಿ ಅಮರವಾಗಿ ಇರುತ್ತದೆ ಸರ್? ನಡೆಯಿರಿ ಸರ್, ನಮ್ಮ ಹಣೆ ಬರದಲ್ಲಿ ಆ ಬ್ರಹ್ಮ ಬರದಲ್ಲಿ ಲಿಪಿಯೇ ಇಷ್ಟು.
ಏ ಪೊಲೀಸ್, ಇವರಿಬ್ಬರ ಕೈಗೆ ಬೇಡಿ ತೋರಿಸು.
ಮೋಹಮದ ಮಸ್ತರಕ್ಕೆ ಸತ್ಯಕತೆ ಕೆಳಗಾಯಿತು, ನ್ಯಾಯ ನೀತಿ ನೆಲಕುರುಳಿ ವಿಧಿ ಕೈ ಮೇಲಾಯಿತು. ಇದೇ ಕಲಿಯುಗ, ಇದೇ ಕಲಿಯುಗ, ವಿಧಿಯಾಟವನು ಬಲ್ಲವರು ಯಾರು? ವಿಧಿಯಾಟವನು ಬಲ್ಲವರು ಯಾರು?
ಅಲ್ಲಿ ನೀನು ಬಂದಿದ್ದೇನು?
ಆಡಿಸಿದಂತೆ ಆಡುವರು ನಾವು.
ಮೈದಿನ, ಎಷ್ಟು ದಿನದಿಂದ ಹೊಂಚಾಕಿ ಕುಳಿತಿದ್ಯೋ ಈ ರೀತಿ ಮಾಡ್ಬೇಕು ಅಂತ.
ಅತ್ತಿಗೆ
ಸಾಕು ಮುಚ್ಚು, ಇನ್ನೊಂದು ಸಾರಿ ನನ್ನನ್ನ ಅತ್ತಿಗೆ ಅಂತ ಕರಿಬೇಡ.
ಶೀಲಾ, ಅವನು ಇನ್ನೂ ಸಣ್ಣವನು. ಯಾರೋ ದುಷ್ಟರ ಮಾತನ್ನು ಕೇಳಿ ನಮಗೆ ಈ ರೀತಿ ಅನ್ಯಾಯ ಮಾಡಿದ್ದಾನೆ. ಮುಂದೆ ಅವನೇ ಪಶ್ಚಾತ್ತಾಪ ಪಡುವ ಕಾಲ ಬಹಳ ದೂರ ಉಳಿದಿಲ್ಲ ಶೀಲಾ. ಶೀಲಾ ಬಾ, ಇಲ್ಲಿಗೆ ಮುಗಿಯಿತು ಈ ಮನೆಯ ಋಣದ ಭಾರ. ಶೀಲಾ.
ವಿಧಿಯಾಟವನು ಬಲ್ಲವರು ಯಾರು? ಆಡಿಸಿದಂತೆ ಆಡುವರು ನಾವು. ವಿಧಿಯಾಟವನು ಬಲ್ಲವರು ಯಾರು?
ರೀ, ಒಣ ಮೀನ್ ಅಂತ ನಿಮ್ಮ ಅತ್ತಿಗೆ ಭಾರಿ ಹಾರಾಟ ಮಾಡ್ತಾಳ, ಮತ್ತೆ ನನಗೆ ಸರಿ ಕಾಣಂಗಿಲ್ಲ ನೋಡ್ರಿ. ಒಂದು ಬಿಟ್ಟೆ ಅಂದ್ರೆ ಹಂಗ ಅಲ್ಲಿ ಹೋಗಿರ್ಬೇಕು ಪಾಪ ಅಂತ ಬಿಟ್ಟು ಹೋಲ್ ಬಿಡ್ರಿ. ಅಂತೂ ಈ ಮನೆಗೆ ತೊಲಗಿದ್ದ ಪೀಡೆಗಳೆಲ್ಲ ತೊಲಗ್ ಹೋದ್ವು. ಇನ್ನು ಈ ಮನೆಗೆ ನಾನೇ ರಾಣಿ, ನೀವೇ ರಾಜ.
ಹೌದು ಸ್ವೀಟಿ, ನಾವಿನ್ನ ಯಾರ ಅಪ್ಪಣೆಗೂ ಕಾಯಬೇಕಿಲ್ಲ.
ಹಾ, ಈಗೇನು ಚಾ ಕುಡಿಯೋಣ? ಭಾಳ ತಣ್ಣಗೈತಿ, ಬಡ ಬಡ ಚಾ ಮಾಡ್ತೀನಿ, ಚಾ ಇಬ್ರು ಕುಡಿಯೋನು. ಈಗ ಡ್ರಿಂಕ್ಸ್ ಮಾಡೋ ಟೈಮ್ ಅಲ್ಲ, ಉಪ್ಪಿನಕಾಯಿ ಬರೋ ತರೋ ಟೈಮ್ ಅಲ್ಲ. ಈಗ ಮೊದ್ಲು ಚಾ ಮಾಡ್ತೀನಿ, ಚಾ ಕುಡಿಯೋಣಂತ ಬರ್ರಿ.